ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ JAYA VIJAYA TV Karnataka ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಡೀ ಭೂಮಂಡಲವೇ ಅದೆಷ್ಟೋ ರಹಸ್ಯಕಾರಿ ವಿಷಯಗಳನ್ನು ಒಳಗೊಂಡಿದೆ, ಬಿಡಿಸಲಾಗದಷ್ಟು ಒಗಟುಗಳನ್ನು ಹೊಂದಿದೆ. ಕಾಣದ ಕೈಗಳ ಅಗೋಚರ ಶಕ್ತಿಗಳು ಊಹೆಗೂ ನಿಲುಕದಂತೆ ನಮ್ಮ ಕಣ್ಮುಂದೆ ಚಕಿತಕಾರಿ ಸಂಗತಿಗಳು ದಿನನಿತ್ಯವೂ ಜೀವನದಲ್ಲಿ ಬಹಳಷ್ಟು ನಡೆಯುತ್ತಿವೆ. ಇದಕ್ಕೆಲ್ಲ ಕಾರಣ ಭಗವಂತ ಎಂಬುದೇ ನಂಬಿಕೆಯಾಗಿದೆ.
ನಮ್ಮ ತಂದೆಯವ್ರಿಗೆ ಕೆಮ್ಮು ವಿಪರೀತ. ಇಲ್ಲಿ ಆ ಅಮ್ಮನ ಮೊಕ್ಕೆ ನಾವು ಅಕ್ಕ ಅರ್ಧ ಗಂಟೆ ಮೇಲೆ ಕಡಿಮೆ ಮಾಡಿದ್ವಿ.
ಹೇ ಲೋಕಮಾತೆ ನೀನೆಂದು ನಂಬಿ ಬಂದೆ ನಾನಿಂದು, ನೊಂದು ಬೆಂದ ಜೀವವಿದು ರಕ್ಷೆ ಮಾಡು. ತಾಯಿ ಮಮತೆ ಬೇಕೆಂದು ಮನದ ಚಿಂತೆ ದೂರೆಂದು ಹರಕೆ ಹೊತ್ತ ದೇಹವಿದು ಭಿಕ್ಷೆ ನೀಡು. ಧೂಪ ದೀಪ ಹಚ್ಚುವೆನು ದಂತೇಶ್ವರಿ, ಕೋಪತಾಪ ದೂರವಿಡು ಕಾಟೇಶ್ವರಿ, ಪಾಪನಾಶ ಮಾಡಮ್ಮ ಪರಮೇಶ್ವರಿ, ಶಾಪ ಮುಕ್ತಿ ನೀಡಮ್ಮ ಶಿವಶಂಕರಿ.
ನಮ್ಮ ಸನಾತನ ಧರ್ಮವನ್ನು ಮುನ್ನಡೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಇದಕ್ಕೆ ಮುನ್ನುಡಿಯನ್ನು ಓರ್ವ ವ್ಯಕ್ತಿ ನಡೆಸಲು ಪಣ ತೊಟ್ಟಿದ್ದಾರೆ. ಅದೆಷ್ಟೋ ಟೀಕೆಗಳು ಒಳಗಾಗಿದ್ದರೂ ಕೂಡ ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆಯದೆ ಇಂದು ಇಡೀ ವಿಶ್ವವೇ ಸನಾತನ ಧರ್ಮವೆಂದರೆ ಅದು ಭಾರತ, ಅದರಲ್ಲೂ ಕರ್ನಾಟಕದ ಬೆಂಗಳೂರು ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಂಬಳಿಪುರ ಎಂಬುವ ಚಿಕ್ಕ ಗ್ರಾಮ ಶ್ರೀ ಅಮ್ಮ ಶಕ್ತಿಪೀಠ ಎಂದು ನೆನೆಯುವ ಹಾಗೆ ಇಂದು ಈ ಓರ್ವ ವ್ಯಕ್ತಿಯು ಶ್ರಮಪಟ್ಟು ಭಕ್ತಿಯಿಂದ ನಿರ್ಮಿಸಿರುವಂತಹ ಪುಣ್ಯಕ್ಷೇತ್ರ ಇದಾಗಿದೆ.
ಈ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ.
ಬಾದೇವಿ ಬಾರಮ್ಮ ಭಾಗ್ಯಾನ ತಾರಮ್ಮ, ನಮ್ಮೂರ ಮಹತಾಯಿ ಕಾಟೇರಮ್ಮ, ಧರ್ಮಾನ ಕಾಯಮ್ಮ ಕೌರ್ಯಾನ ಕೊಲ್ಲಮ್ಮ, ನವದುರ್ಗೆ ಪ್ರತಿರೂಪ ಕಾಟೇರಮ್ಮ.
ಇನ್ನು ವೀಕ್ಷಕರೇ, ಈ ಕ್ಷೇತ್ರವು ಇತಿಹಾಸವನ್ನು ಸೃಷ್ಟಿಸಲು ಹೊರಟಿದೆ. ಅದು ಹೇಗೆ ಅಂತೀರಾ? ಹೇಳುತ್ತೇವೆ ನೋಡಿ. ಹೌದು ವೀಕ್ಷಕರೇ, ನಾನಿಂದು ಹೊಸಕೋಟೆ ತಾಲೂಕಿನ ಶ್ರೀ ಕಂಬಳಿಪುರ ಕಾಟೇರಮ್ಮ ಪುಣ್ಯಕ್ಷೇತ್ರದ ದರ್ಶನವನ್ನು ಮಾಡಿಸುತ್ತಿದ್ದೇವೆ. ವೀಕ್ಷಕರೇ, ಆಲದ ಮರವೆಂದರೆ ನಮ್ಮ ಸನಾತನ ಧರ್ಮದಲ್ಲಿ ಅದೆಷ್ಟೋ ಹಿನ್ನೆಲೆಗಳಿವೆ. ಇನ್ನು ವಿಜ್ಞಾನದ ಪ್ರಕಾರ ಹೋದರೂ ಕೂಡ ಆಲದ ಮರಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಹೀಗಿರುವಾಗ ಈ ಜೋಡಿ ಆಲದ ಮರದಲ್ಲಿ ಸಾಕ್ಷಾತ್ ಮುನೇಶ್ವರ ಸ್ವಾಮಿ ಹಾಗೂ ಕಾಟೇರಮ್ಮನವರು ವಾಸಿಸುತ್ತಿದ್ದಾರೆ. ಇವರು ಕೇಳಿದನ್ನು ಕರುಣಿಸುವಂತಹ ಕರುಣಾಮಯಿ. ಇದಕ್ಕೆ ಸಾಕ್ಷಿ ಈ ಮರದಲ್ಲಿ ಕಟ್ಟಿರುವಂತಹ ಸಾವಿರಾರು ಲಕ್ಷಾಂತರ ಪೂರ್ಣ ತೆಂಗಿನಕಾಯಿಯಾಗಿದೆ.
ಶರಣೆಂದು ಬಂದಿರುವೆ ನೀ ತೋರು ಅಕ್ಕರೆ, ಹೂ ಹಣ್ಣು ಕಾಯಿ ನಾ ತಂದೆ ನಿನ ಸೇವೆಗೆ, ಕೃಪೆ ಮಾಡು ತಾಯಿ ಕರಿಮಾರಿ ಮಾಯಿ. 9 ವಾರ ನಾ ಬಂದೆ ನಿನ ಪೂಜೆಗೆ, ವರ ನೀಡು ಶ್ರೀ ಮಾರಿಕಾಂಬೆ. ಲೋಕಮಾತೆ ನೀನೆಂದು ನಂಬಿ ಬಂದೆ ನಾನೆಂದು ನೊಂದು ಬೆಂದ ಜೀವವಿದು ರಕ್ಷೆ ಮಾಡು. ತಾಯಿ ಮಮತೆ ಬೇಕೆಂದು ಮನದ ಚಿಂತೆ ದೂಡೆಂದು ಹರಕೆ ಹೊತ್ತ ದೇಹವಿದು ಭಿಕ್ಷೆ ನೀಡು. ಧೂಪ ದೀಪ ಹಚ್ಚುವೆನು ದಂತೇಶ್ವರಿ, ಕೋಪತಾಪ ದೂರವಿಡು ಕಾಟೇಶ್ವರಿ.
ಇದೀಗ ನೀವು ನೋಡುತ್ತಿರುವುದು ಎಣಿಸಲಾಗದಷ್ಟು ತೆಂಗಿನಕಾಯಿಗಳನ್ನು ಇಲ್ಲಿ ಕಟ್ಟಿದ್ದಾರೆ. ಜೊತೆಗೆ ತೊಟ್ಟಿಲನ್ನು ಕೂಡ ಕಟ್ಟಿದ್ದಾರೆ. ಇನ್ನು ಇದನ್ನು ಕಟ್ಟುವುದು ಹೇಗೆ ಎಂಬುವ ಪ್ರಶ್ನೆಗೆ ಉತ್ತರ ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ರಾಮು ಗುರುಗಳ ಬಳಿ ಹೋಗಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ ಸಾಕು, ನಿಮ್ಮ ಕಷ್ಟಕ್ಕೆ ಎಷ್ಟು ವಾರ ಕಾಯಿಯನ್ನು ಕಟ್ಟಬೇಕು ಮತ್ತು ಎಷ್ಟು ಬಾರಿ ಜೋಡಿ ಆಲದ ಮರವನ್ನು ಸುತ್ತಬೇಕು ಎಂಬುದನ್ನು ತಿಳಿಸುತ್ತಾರೆ. ಪ್ರತಿ ಒಂದು ಕಷ್ಟಕ್ಕೂ ಅದರದೇ ಆದಂತಹ ಮಂತ್ರಗಳು ಇರುತ್ತವೆ. ಆ ಮಂತ್ರವನ್ನು ಪಠಿಸುತ್ತಾ ಹೇಳಿದಷ್ಟು ಪ್ರದಕ್ಷಿಣೆಗಳನ್ನು ಜೋಡಿ ಆಲದ ಮರಕ್ಕೆ ಹಾಕಬೇಕು. ಆದರೆ ನೆನಪಿರಲಿ, ಕೇವಲ ಒಂದು ಕೊಂಬೆಗೆ ಸುತ್ತುವುದರಿಂದ ಯಾವ ಪ್ರಯೋಜನವೂ ಇರುವುದಿಲ್ಲ. ಹಾಗೂ ಮಾತನಾಡಿಕೊಂಡು ಅಥವಾ ನಿಮ್ಮ ಮೊಬೈಲ್ಗಳನ್ನು ಉಪಯೋಗಿಸುತ್ತಾ ಪ್ರದಕ್ಷಿಣೆ ಹಾಕಿದರೆ ಅದರಿಂದ ಯಾವ ಉಪಯೋಗವೂ ಇಲ್ಲ. ಭಕ್ತಿಯಿಂದ ನೆನೆಯುತ್ತಾ ಪೂರ್ಣ ತೆಂಗಿನಕಾಯಿಯನ್ನು ಕೈನಲ್ಲೇ ಹಿಡಿದು ಪ್ರದಕ್ಷಿಣೆಯನ್ನು ಪೂರ್ಣ ಜೋಡಿ ಆಲದ ಮರಕ್ಕೆ ಸುತ್ತಬೇಕು. ನಂತರ ಅದನ್ನು ಮರಕ್ಕೆ ಕಟ್ಟಬೇಕು. ಹೀಗೆ 9 ಅಥವಾ 21 ಎಷ್ಟು ವಾರಗಳು ನಿಗದಿಯಾಗಿರುತ್ತದೋ ಅಷ್ಟು ವಾರಗಳು ಬಂದು ಕಟ್ಟಬೇಕು. ನಿಗದಿಯುತ ವಾರಗಳಿಗೂ ಮುನ್ನವೇ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗಿದೆ ಎಂಬುದಕ್ಕೆ ಉದಾಹರಣೆ ಬಹಳಷ್ಟಿವೆ.
ವೇಮಗಲ್ಲಿಂದ ಮಂಜುನಾಥ್ ಅಂತೇಳ್ಬಿಟ್ಟು ನಮ್ಮ ತಂದೆಯವ್ರ ಬಗ್ಗೆ ನಾವು ಅಮ್ಮನ ಹತ್ರ ಕೆಳಗೆ ಬಂದಿರೋದು. ಮೊನ್ನೆ ಮಂಗಳವಾರ ಬಂದಿದ್ದಿದ್ರೆ ಮೇಲೆ ಪರವಾಗಿಲ್ಲ, ನಮ್ಮ ತಂದೆಯವ್ರಕ ನಂಬಿಕೆ ಐತೆ ಆ ತಾಯಿ ಮ್ಯಾಗ, ಆ ನಂಬಿಕೆ ಮೇಲೆ ಬಂದಿದ್ದೀವಿ ಸರ್.
ಏನಾಗಿತ್ತು ಸರ್ ನಿಮ್ಮ ತಂದೆಯವ್ರಿಗೆ?
ಸರ್,
ನಿಮ್ಮ ತಂದೆಯವ್ರಿಗೆ ಏನಾಗಿತ್ತು?
ನಮ್ಮ ತಂದೆಯವ್ರಿಗೆ ಕೆಮ್ಮು ವಿಪರೀತ. ಇಲ್ಲಿ ಆ ಅಮ್ಮನಕ್ಕೆ ಮೊಕ್ಕೆ ನಾವಕ್ಕ ಅರ್ಧ ಗಂಟೆ ಮೇಲೆ ಕಡಿಮೆ ಮಾಡ್ಕೊಂಬಿಟ್ರು. ಕಡಿಮೆ ಆಗಿದೆ ಸರ್.
ಇದಕ್ಕೂ ಮುಂಚೆ ಎಲ್ಲಾದರೂ ಹಾಸ್ಪಿಟ್ಲ್ಗೆ ಹೋಗಿದ್ರಾ?
ಹಾಸ್ಪಿಟ್ಲೆಲ್ಲ ನೋಡಿಸಿದ್ರಿ ಸರ್, ಹಾಸ್ಪಿಟ್ಲಲ್ಲಿ ನೋಡಿಸಿ ಎಲ್ಲ ಸ್ಟೇಟ್ಮೆಂಟ್ ಮಾಡಿಸಿದ್ವಿ. ಆದರೆ ಇವಾಗ ಅಮ್ಮನವ್ರ ಮಕ್ಕಳ ಮೇಲೆ ಹಾಫ್ ಆನ್ ಅವರಾಗೆ ಕಂಟ್ರೋಲ್ ಬಂದ್ಬಿಡ್ತು ಸರ್.
ಹಾಸ್ಪಿಟಲ್ ಏನಂದಿದ್ರು?
ಅಲ್ಲಿ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಮಾತ್ರೆ ಎಲ್ಲ ಕೊಟ್ಟಿದ್ದರು. ಅಲ್ಲೇನು ಅಷ್ಟು ಕಡಿಮೆ ಆಗಿಲ್ಲ, ವಿಪರೀತ ಕೆಮ್ಮಿತ್ತು. ಅದರಿಂದ ಇಲ್ಲಿ ಬಂದು ಅಮ್ಮನಿಗೆ ಮಕ್ಕನೋದನ್ನು ಅರ್ಧ ಗಂಟೆ ಮೇಲೆ ಕಂಟ್ರೋಲ್ ಆಗಿಬಿಡ್ತು. ನಂಬಿಕೆ ಅನ್ನೋದು ತಾಯಿ ಮ್ಯಾಗ ನಮ್ಮ ಭಕ್ತಿ ಐತೆ ಸರ್.
ಪ್ರಿಯ ವೀಕ್ಷಕರೇ, ಪ್ರತ್ಯಂಗಿರಿ ದೇವಿ ಎಂದು ಹೆಸರು ಕೇಳೋದಕ್ಕೆ ಅತಿ ಭಯಂಕರವಾಗಿರುತ್ತದೆ ಹಾಗೂ ಅಮ್ಮನವರನ್ನು ನೋಡಲು ಅತಿ ರೌದ್ರವಾಗಿರುತ್ತಾರೆ. ಹೀಗಿರುವಾಗ ಶ್ರೀ ರಾಮು ಗುರುಗಳು ಶ್ರೀ ಪ್ರತ್ಯಂಗಿರಿ ಅಮ್ಮನವರನ್ನು ಯಾರ ಊಹೆಗೂ ನಿಲುಕದಂತೆ ಬರೋಬ್ಬರಿ 252 ಅಡಿ ಎತ್ತರದ ಅಮ್ಮನವರ ವಿಗ್ರಹ ಪ್ರತಿಷ್ಠಾಪನೆಯನ್ನು ಮಾಡಿಸುತ್ತಿದ್ದಾರೆ. ವೀಕ್ಷಕರೇ, ಈ ಪ್ರಪಂಚದಲ್ಲಿ ಒಂದು ಹುಳುಕಡ್ಡಿಯು ಕೂಡ ಅಲುಗಾಡಬೇಕೆಂದರೆ ಅದು ದೈವಿಚ್ಛೆಯಾಗಿರುತ್ತದೆ. ಇನ್ನು ಈ ಶಕ್ತಿಯುತ ರೌದ್ರಾವತಾರಣಿ ಪ್ರತ್ಯಂಗಿರಿ ಅಮ್ಮನವರ ಆರಾಧನೆಯನ್ನು ಮಾಡಬೇಕೆಂದರೆ ಅದಕ್ಕೆ ಬಹಳಷ್ಟು ನಿಯಮಗಳಿರುತ್ತವೆ. ಹಾಗೂ ಅಮ್ಮನವರನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ.
ಹೀಗಿರುವಾಗ ರಾಮು ಗುರುಗಳು ಅಮ್ಮನವರ ವಿಗ್ರಹವನ್ನು ಸ್ಥಾಪಿಸಲು ಹೊರಟಿದ್ದಾಗ ಎಷ್ಟೋ ಮಂದಿ ದೊಡ್ಡ ಮಾಡಲು ಹೊರಟಿದ್ದಾರೆ, ಎಲ್ಲ ಸುಳ್ಳು, ಹೀಗೆ ಬಹಳಷ್ಟು ಟೀಕೆಗಳನ್ನು ಎದುರಾದರೂ ಕೂಡ ಯಾವುದಕ್ಕೂ ಜಗ್ಗದೆ ಇದಕ್ಕೆ ಉತ್ತರ ಅಮ್ಮನವರೇ ನೀಡುತ್ತಾರೆ ಎಂಬುವಂತೆ ಇದೀಗ 1.5 ವರ್ಷದ ಸತತ ಪ್ರಯತ್ನಗಳೊಂದಿಗೆ ಅಮ್ಮನವರ ವಿಗ್ರಹವು ಸ್ಥಾಪಿಸಲು ಅಡಿಪಾಯವನ್ನು ಮುಗಿಸಿದ್ದಾರೆ. ಇದೀಗ 2 ಅಂತಸ್ತಿನ ಮ್ಯೂಸಿಯಂ ಕಟ್ಟಿಸಲಾಗಿದೆ. ಇದರ ಮೇಲೆ 252 ಅಡಿ ಎತ್ತರದ ಪ್ರತ್ಯಂಗಿರಿ ದೇವಿಯ ಮೂರ್ತಿಯನ್ನು ಕಟ್ಟಿಸುತ್ತಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ಗುರುಗಳ ಬಳಿಗೆ ಕೇಳಿ ತಿಳಿಯೋಣ ಬನ್ನಿ.
ಇಲ್ಲಿ ನಾವು ಕಾಲಿಟ್ಟಾಗ ನಾನೊಬ್ಬನೇ, ನಾನೊಂದು ಝೀರೋ ಅಷ್ಟೇ. ಈ ತಾಯಿಯ ಒಂದು ಸಂಕಲ್ಪ ಎಮ್ಮೊಂದೊಂದು 252 ಅಡಿ ತಾಯಿದೊಂದು ವಿಗ್ರಹ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪ ಹೊತ್ಕೊಂಡು ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದು. ಈ ಒಂದು ಕ್ಷೇತ್ರದಲ್ಲಿ ನನ್ನ ತಾಯಿ ಆದಂಥ ಕ್ಷೇತ್ರದ ಮೂಲದೇವತೆ ಆದಂಥ ಶ್ರೀ ಕಾಟೇರಮ್ಮ ದೇವಿಯ ಒಂದು ಆ ತಾಯಿ ಒಂದು ಅನುಗ್ರಹ, ಅವಳ ಆಶೀರ್ವಾದ, ಈ ಮಹಾಲಕ್ಷ್ಮಿಯ ಒಂದು ಪ್ರೇರಣೆ ಮೇಲೆ ಇಲ್ಲಿ ಒಂದು ತಾಯಿಯ ಒಂದು ವಿಗ್ರಹ ನಿರ್ಮಾಣ ಮಾಡಬೇಕಂತೇಳಿ ಸಂಕಲ್ಪ ಹೊತ್ಕೊಂಡು ಬಂದಿದ್ದು. ಆವತ್ತಿನ ದಿನ ನನ್ನ ಹಿಂದೆ ಯಾರೂ ಇಲ್ಲ, ನಾನೊಬ್ಬ ಝೀರೋ ಅಷ್ಟೇ, ಯಾರು ಸಪೋರ್ಟ್ ಇಲ್ಲ, ಜೋಪಲ್ಲಿ 10 ಪೈಸಾ ದುಡ್ಡಿರಲಿಲ್ಲ, ಒಬ್ಬ ಬಿಕಾರಿ ಅಂತ ತಿಳ್ಕೊಬೋದು. ಇವತ್ತು ನಿಮ್ಗೇನು ಕಾಣಿಸ್ತಾ ಐತೆ, ಇದು ಡೆಮೋ ಮಾತ್ರ. ಇದು 11 ಅಡಿ ನಿಮ್ಗೆ ಕಾಣಿಸ್ತಾ ಇರೋದು ಡೆಮೋ ಇದು. ಈ ಒಂದು ವಿಗ್ರಹ ಸೇಮ್ ಡಿಟೋ ಏನೈತೆ ಇದೇ ತರ ಪಕ್ಕದಲ್ಲಿ ಫೌಂಡೇಶನ್ ನಿಮಗೆ ಕರ್ಕೊಂಡು ಹೋಗ್ತೀನಿ ಇವಾಗ. ಅಲ್ಲಿ 252 ಅಡಿ, 252 ಅಡಿ ಮಹಾಪ್ರತ್ಯಂಗಿರಾದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಇರೋಂಥದ್ದು. ಇದು ಇನ್ನು ಒಂದು ವರ್ಷಕ್ಕೆ ಲೋಕಾರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಹೊತ್ಕೊಂಡು ಮಾಡ್ತಾ ಇರೋಂಥದ್ದು. ಇದು ಲೋಕಾರ್ಪಣೆ ಆದ್ರೆ ವಿಶ್ವದಲ್ಲೇ, ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಸನಾತನ ಧರ್ಮದಲ್ಲಿ. ಎಷ್ಟೋ ಲಕ್ಷ ಕೋಟಿಗಳಿಗಿರೋರವ್ರೆ, ಎಷ್ಟೋ ಒಂದು ದಿನಕ್ಕೆ ಎಷ್ಟೋ ಕೋಟಿ ಸಂಪಾದನೆ ಮಾಡೋರವ್ರೆ. ಆದರೆ ಆ ತಾಯಿ ಒಂದು ವಿಶ್ವರೂಪ ಜಗತ್ತಿಗೆ ತೋರಿಸಂತ ಒಂದು ಅದೃಷ್ಟ, ಸದಾವಕಾಶ, ಒಂದು ಆಶ, ಅವಳೊಂದು ಅನುಗ್ರಹ ನಮಗೆ ಕೊಟ್ಟಿರೋಂಥದ್ದು, ಆ ತಾಯಿ ಸೇವೆ ಮಾಡೋಂಥದ್ದು ನಮ್ಮ ಪುಣ್ಯ ಅಂತ ತಿಳ್ಕೊಳ್ತೀನಿ. ಈ ಒಂದು ಮಹತ್ ಕಾರ್ಯ ಇನ್ನು ಒಂದು ವರ್ಷಕ್ಕೆ ಲೋಕಾರ್ಪಣೆ ಮಾಡೋಂಥದ್ದು. ಇದು ಏನಾಯ್ತೋ, ಈ ಅಮ್ಮನ ವಾಹನ ಬಂದ್ಬಿಟ್ಟು ಸಿಂಹ ಏನು ಕಾಣಿಸ್ತಾ ಐತಿ, ಈ ಸಿಂಹ 175 ಅಡಿ ಬರ್ತದೆ ಅಡ್ಡಗಲ. ಸಿಂಹದ ಎತ್ತರ ಬಂದ್ಬಿಟ್ಟು 151 ಅಡಿ, ಸಿಂಹದ ಎತ್ತರ 151 ಅಡಿ, ಅಡ್ಡಗಲ 175 ಅಡಿ ಬರುತ್ತೆ ಸಿಂಹನೇ. ಅದು ಊಹೆ ಮಾಡಿ, ಊಹೆಗೆ ಸಹಿತ ಸಿಗಲ್ಲ. ಆ ಸಿಂಹದ ಮೇಲೆ ತಾಯಿ ಕೂತಿರುವಂಥದ್ದು. ತಾಯಿ ಹೆಬ್ಬೆರಳಿಂದ ನಾಗಾಭರಣ ತನಕ 252 ಅಡಿ ಬರ್ತದೆ. ಇದು ನಮ್ಮ ಕನ್ನಡಿಗರು ಮಾಡಿರುವಂತ ಪುಣ್ಯನೇ ಅಂತ ತಿಳ್ಕೊಬೋದು. ನಮ್ಮ ಕರ್ನಾಟಕದಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತಾಯಿಯ ಒಂದು ವಿಶ್ವರೂಪ ತಲೆ ಎತ್ತೈತಂದ್ರೆ ಇದು ನಮ್ಮ ಕನ್ನಡಿಗರು ಹೆಮ್ಮೆ ಪಡುವಂತ ವಿಚಾರ.
ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ತೋರಿಸೋದಕ್ಕೆ ಈ ಒಂದು ತಾಯಿಯ ಒಂದು ವಿಶ್ವರೂಪನೇ ಹೇಳ್ಕೊಬೋದು ನಾವು. ಯಾಕಂದ್ರೆ ಈ ತಾಯಿಯ ಒಂದು ಸೇವೆ, ಅವಳ ಒಂದು ಪೂಜೆ ಪುನಸ್ಕಾರ ಮಾಡೋಂಥವ್ರು ಮಾಡಬೇಕಾದ್ರೆ ಗುಂಡಿಗೆ ಬೇಕು, ಅವಳು ಪೂಜೆ ಮಾಡ್ಬೇಕಂದ್ರೆ ಗುಂಡಿಗೆ ಬೇಕು. ಅಂಥದ್ದು ಆ ತಾಯಿಯ ಒಂದು ಇಷ್ಟು ದೊಡ್ಡ ಮಟ್ಟವಾದಂಥ ಒಂದು ವಿಗ್ರಹ ನಿರ್ಮಾಣವಾಗ್ತೈತಂದ್ರೆ ಅದು ಹೇಳೋದಕ್ಕೆ ಸಾಧ್ಯವಿಲ್ಲ ಬಿಡಿ. ನೀವು ನಾನೇನೋ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಬಿಟ್ರೆ, ನೀವು ಯಾರನ್ನ ನಿಮಗೆ ಗೊತ್ತಿರೋಂಥ ಒಂದು ಪಾಂಡಿತ್ಯರನ್ನ ಯಾರನ್ನ ಕೇಳಿ, ಇಂಥ ಒಂದು ಪ್ರತ್ಯಂಗಿರ ದೇವಿ ಅಂದ್ರೇನೆ ಅವರೇ ಭಯ ಪಡ್ತಾರೆ ಅಂತ ಒಂದು ಶಕ್ತಿ ಉಳ್ಳಂಥ ಶಕ್ತಿ ದೇವತೆ ಅವಳು. ಇಂಥ ಮಹತ್ ಕಾರ್ಯಕ್ಕೆ ಈ ಒಂದು ವಿಶ್ವರೂಪ ಜಗತ್ತಿಗೆ ತೋರಿಸಂಥ ಈ ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಸಹಿತ ತಮ್ಮ ಕೈಲಾದಷ್ಟು ಸೇವೆ, ಒಂದು ಹಳಿಲು ಸೇವೆ. ತಾಯಿ ಮಗುಗೆ ಜನ್ಮ ಕೊಡ್ತಾಳೆ ಅಂತ ಒಂದು ತಾಯಿಗೆ ಒಂದು ನಾವು ಒಂದು ಅವಳೊಂದು ರೂಪನ ಜಗತ್ತಿಗೆ ತೋರಿಸ್ತಾ ಇದೀರಂದ್ರೆ ನಮ್ಮಂಥ ಪುಣ್ಯವಂತರು ಧನ್ಯವಂತರು ಈ ಜಗತ್ತಿನಲ್ಲಿ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಮಹತ್ ಕಾರ್ಯದಲ್ಲಿ ನಿಮ್ಮದು ಒಂದು ಅಣು ಮಾತ್ರ ಕೂತ್ಕೊಳ್ಳಿ ಸಾಕು. ಅವಳ ಅನುಗ್ರಹ ಆಶೀರ್ವಾದ ನಿಮ್ಮ ಕುಟುಂಬ ಈ ಭೂಮಿಯಲ್ಲಿ ಇರೋ ತನಕ ಇರುತ್ತೆ. ಪ್ರತಿಯೊಬ್ಬರಿಗೂ ಸಹಿತ ಅವಳ ಅನುಗ್ರಹ ಸಿಗಬೇಕು, ಅವಳ ಆಶೀರ್ವಾದ ಸಿಗಬೇಕು. ಮುಂದಿನ ದಿನಗಳಲ್ಲಿ ನಡೆಯುವಂತ ಒಂದು ವಿಪತ್ ಕಾರ್ಯಗಳನ್ನ ತಡೆಯೋದಕ್ಕೆ ಇಂಥ ಒಂದು ಶಕ್ತಿ ದೇವತೆಗಳು ಉದ್ಭವ ಆಗಬೇಕು. ನಮ್ಮ ಕರ್ನಾಟಕ ಒಂದು ಶಕ್ತಿಪೀಠವಾಗಿ ರೂಪುಗೊಳ್ಳಬೇಕು ಅನ್ನೋದೇ ನಮ್ಮ ಆಸೆ. ನಮ್ಮ ಆಸೆಗೆ ನೀವು ಸಹಿತ ಕೈ ಜೋಡಿಸಿ. ಒಂದು ಸ್ಕ್ವೇರ್ ಫೀಟ್ಗೆ 1800 ರೂಪಾಯಿ ಖರ್ಚಾಗುತ್ತೆ. ನಾವು ಲಕ್ಷ ಲಕ್ಷ ಕೊಡ್ಬೇಕು ಅನ್ನೋದಿಲ್ಲ ಇದಕ್ಕೆ. ಇಲ್ಲ 1800 ರೂಪಾಯಿನೇ ಕೊಡ್ಬೇಕು ಅನ್ನೋದಿಲ್ಲ. ನೀವು 100 ರೂಪಾಯಿ ಕೊಟ್ಟರು ತಗೊಂತೀರಿ, 1 ರೂಪಾಯಿ ಕೊಟ್ಟರು ತಗೊಂತೀರಿ, ನಿಮ್ಮ ಮೆಟೀರಿಯಲ್ ರೂಪದಲ್ಲಿ ಮೆಟೀರಿಯಲ್ ತಂದು ಕೊಟ್ಟರು ಸಹಿತ ತಗೊಂತೀರಿ. ನೀವೇನು ಕೊಟ್ಟರು ಸಹಿತ ಎರಡು ಕೈ ಚಾಚಿ ತಗೊಂತೀನಿ.
ಹೌದು
ಇಲ್ಲಿ ನಡೆಯುವಂಥ ನಿತ್ಯ ಅನ್ನದಾಸೋಹ ಆಗಿರ್ಬೋದು, ಗೋಶಾಲೆ ಆಗಿರ್ಬೋದು, ನಡೆಯುವಂಥ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ನೀವು ಕಾಣಿಸ್ತಾ ಇರ್ಬೋದು. ಬೆಟ್ಟಗಳ ತರ ಐತೆ ಮೆಟೀರಿಯಲ್ಸ್, ಎಂ ಸ್ಯಾಂಡು, ಸ್ಟೀಲು ಟನ್ಗಳು ಟನ್ಗಳು ಸುಮಾರು ಅಂದ್ರೆ 250-300 ಟನ್ ಸ್ಟಾಕ್ ಐತೆ ಸ್ಟೀಲು.
ಹೌದು ಗುರುಗಳ. ಹ್ಮ್.
ಇವಾಗ ಅದಕ್ಕೆ ಬಿದ್ದಿರೋಂಥ ಸ್ಟೀಲ್ ಹೆಚ್ಚು ಕಮ್ಮಿ 1800 ಟನ್ ಬಿದ್ದೈತೆ ಸ್ಟೀಲು.
ಇವಾಗ ಏನ್ ಕಟ್ಟಿಸ್ತಿದೆ ಗುರುಗಳೇ, ಅದ್ರ ಮೇಲೆ 252 ಅಡಿ ಬರುತ್ತಾ?
ಇವಾಗ ಏನಾಯ್ತೋ ಅದು ಎರಡು ಫ್ಲೋರ್ ಬಂದ್ಬಿಟ್ಟು ಮ್ಯೂಸಿಯಂ ಬರುತ್ತೆ. ಅದ್ರ ಮೇಲೆ 250 ಅಡಿ ಬರೋದು.
ಓಕೆ.
ಕರ್ಕೊಂಡು ಹೋಗ್ತೀನಿ ನಿಮಗಲ್ಲಿ.
ಹಾ ಹಾ ಹಾ
ಒಂದು ಸಿಂಹದ ಕಾಲು ಎಷ್ಟಾಗಲ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತಲ್ಲಿ.
ಹಾ ಹಾ.
ಬಾಯಿ ಮಾತಲ್ಲಿ ಹೇಳೋದಕ್ಕಿಂತ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡ್ಬೇಕು.
ಹ್ಮ್.
ಯಾರೇ ಆಗ್ಲಿ ಬಂದು ಅವಳ ಅನುಗ್ರಹ ಪಡಿಬೇಕು, ಅವಳ ಆಶೀರ್ವಾದ ಪಡಿಬೇಕು, ಕಣ್ಣಾರೆ ಕಣ್ ತುಂಬ್ಕೊಬೇಕು ಆ ಒಂದು ಅವಳ ಒಂದು ವಿಶ್ವರೂಪನ.
ಹೌದು.
ನಿಮಗೆ ಹೇಳ್ದಲ್ಲ ಅಲ್ಲೇ ನಿಮಗೆ ಸ್ಟ್ಯಾಚ್ಯೂ ತೋರಿಸ್ತಾನಲ್ಲ ಅಮ್ಮಂದು ಡೆಮೋ.
ಹ್ಮ್. ಹಾ ಹಾ.
ಸಿಂಹದ ಕಾಲಿದು, ಸಿಂಹದ ಕಾಲು ಪಾದ, ಏನು ಪಾದ ಬರುತ್ತೋ ಪಾದ ಮಾತ್ರ ಇದು.
ಬರೀ ಪಾದ. ಹಾ.
13 ಅಡಿ ಬರ್ತದೆ ಪಾದ ಅಗಲ.
ಓ.
ಪಾದನೇ 13 ಅಡಿಗೆ ಬರ್ತದೆ ಅಗಲ. ಪಾದದಿಂದ ಮುಂದೆ ಇನ್ನ 5 ಅಡಿ ಬರುತ್ತೆ. ಅಮ್ಮ ಕೋರೆ ಉಗುರು ಬರ್ತದಲ್ಲ, ಸಿಂಹದ ಉಗುರು ಬರ್ತದಲ್ಲ, ಉಗುರೇ 4.5ರಿಂದ 5 ಅಡಿ ಬರ್ತದೆ ಉಗುರು.
ಹಾ ಹಾ. ಕಾಲುಗ್ರು.
ಇದು ಪಾದ ಮಾತ್ರ.
ಪಾದ 13 ಅಡಿ ಬರ್ತದೆ, ಅಗಲ ಒಂದು ಪಾದ 13 ಅಡಿ ಬರ್ತದೆ.
ತುಂಬಾ ದೊಡ್ಡದು, ನಾವು ಅನ್ಕೊಳಕ್ಕೆ ಆಗಲ್ಲ.
ದೊಡ್ಡದಲ್ಲ, ಪ್ರಪಂಚದಲ್ಲೆಲ್ಲೂ ಇಲ್ಲ ಇದು, ಪ್ರಪಂಚದಲ್ಲೇ ಎಲ್ಲೂ ಇಲ್ಲ.
ಹೌದು.
ಚಾಲೆಂಜ್ ಮಾಡ್ತೀನಿ, ನೀವು ಯಾವ ಗೂಗಲ್ ಅಲ್ಲಿ ಚೆಕ್ ಮಾಡ್ಕೊಳ್ರಿ, ನೀವೇನೆಲ್ಲ ಚೆಕ್ ಮಾಡ್ಕೊಳ್ರಿ, ಚಾಲೆಂಜ್, ಪ್ರತಿಯೊಬ್ಬರಿಗೂ ಚಾಲೆಂಜ್.
ಹ್ಮ್. ಖಂಡಿತ ಇಲ್ಲ ಗುರುಗಳೇ. ಹ್ಮ್
ಎಲ್ಲೂ ಇಲ್ಲ, ಇಡೀ ಜಗತ್ತಿನ ಎಲ್ಲೂ ಇಲ್ಲ. ಅದು ನಮ್ಮ ಕರ್ನಾಟಕದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನಿರ್ಮಾಣ ಆಗ್ತಾರಂಥದ್ದು.
ಹ್ಮ್ ಹ್ಮ್.
ಇದು ಲೋಕಾರ್ಪಣೆ ಆಗ್ಬಿಟ್ರೆ ಪ್ರಪಂಚಕ್ಕೆ ಹೆಸರುವಾಸಿ ಆಗುತ್ತೆ ಕರ್ನಾಟಕ. ಇಂಥ ಮಹತ್ ಕಾರ್ಯಕ್ಕೆ ಎಂತೆಂಥದ್ದಕ್ಕೂ ಸಪೋರ್ಟ್ ಮಾಡ್ತಾರೆ ಜನ ಹೋಗ್ಬಿಟ್ಟು.
ಹೌದು,
ಇಂಥ ಮಹತ್ ಕಾರ್ಯಕ್ಕೆ ಸಪೋರ್ಟ್ ಮಾಡಬೇಕು, ಇಂಥದ್ರಲ್ಲಿ ಕೈ ಜೋಡಿಸ್ಬೇಕು, ನಮ್ಮ ಸನಾತನ ಧರ್ಮನ ಬೆಳೆಸ್ಬೇಕು, ನಮ್ಮ ಧರ್ಮ ಉಳಿಸ್ಬೇಕು.
ಖಂಡಿತ.
ಅಂಥದ್ರಲ್ಲಿ ಜನ ಸಪೋರ್ಟ್ ಕೊಡಬೇಕು. ಇಂಥದ್ರಲ್ಲಿ ಕಣ್ಣಾರೆ ನೋಡ್ಬಿಟ್ಟು ಬಂದ್ ಮಾಡ್ಲಿ, ಯಾವುದಕ್ಕೂ ಕಣ್ಮುಚ್ಚು ಮಾಡಬಾರ್ದು. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಇಲ್ಲಿ ಏನೇನು ಮಾಡ್ತಾವ್ರೆ ಅನ್ನೋದು ಪ್ರತಿಯೊಂದನ್ನು ನೋಡಿ ಅವರು ಆ ತಾಯಿ ಒಂದು ಸೇವೆ ಮಾಡ್ಲಿ ಬಂದು.
ಹ್ಮ್.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಕಾಟೇರಮ್ಮನ ಪವಾಡವನ್ನು. ಸನಾತನ ಧರ್ಮಕ್ಕೆ ಮುನ್ನಡೆಯನ್ನು ಬರಲು ಹೊರಟಿರುವಂತಹ ಈ ಪುಣ್ಯಕ್ಷೇತ್ರಕ್ಕೆ ಕೈ ಜೋಡಿಸೋಣ ಬನ್ನಿ ಹಾಗೂ ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗೋಣ. ನಮಸ್ಕಾರಗಳು.